Hey guys, ಎಲ್ಲರಿಗೂ ನನ್ನ ಚಾನಲ್ನಲ್ಲಿ welcome. So guys, ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಒಂದು ಸ್ಮಾಲ್ ಅನೌನ್ಸ್ಮೆಂಟ್ ಅಂತ ಹೇಳ್ಬೋದು. ಸೊ ಯಾರೆಲ್ಲ ಪರ್ಸನಲ್ ರೀಡಿಂಗ್ಗೋಸ್ಕರ ಕಾಂಟ್ಯಾಕ್ಟ್ ಮಾಡಬೇಕು ಅಂತ ಅನ್ಕೊಂಡಿದ್ದೀರಾ, if you are really very interested, just for three hundred ರುಪೀಸಿಗೆ personal reading consultation charges ನ ಇಟ್ಟಿದ್ದೀವಿ. ನೀವು ತ್ರೀ ಹಂಡ್ರೆಡ್ ರುಪೀಸ್ ಪೇ ಮಾಡಿದ್ರೆ ಎಷ್ಟು ಕ್ವಶನ್ಸ್ ಆದ್ರೂ ಕೇಳ್ಬೋದು, ಎಷ್ಟೊತ್ತಾದ್ರೂ ಮಾತಾಡ್ಬೋದು. Job, career, relationship, marriage, third party situation, ex person ಬಗ್ಗೆ, ಮುಂದೆ ನಿಮ್ಮ ಲೈಫ್ ಅಲ್ಲಿ ಏನಾಗುತ್ತೆ, ಪ್ರತಿಯೊಂದಕ್ಕೂ ಕ್ಲಾರಿಟಿ ಬೇಕು, ಕನ್ಫ್ಯೂಷನ್ ಅಲ್ಲಿ ಇದ್ದೀರಾ, ಗೈಡೆನ್ಸ್ ಬೇಕು ಅಂತ ಅಂದ್ರೆ ಈ ಒಂದು ತ್ರೀ ಹಂಡ್ರೆಡ್ ರುಪೀಸ್ ಆಫರ್ ನ ನೀವು ಪಡ್ಕೊಂಡು ಇವತ್ತೇ ರೀಡಿಂಗ್ಸ್ ನ ಪಡ್ಕೊಬಹುದು. ಇವತ್ತೇ ಪೇ ಮಾಡಿದ್ರೆ ಇವತ್ತೇ ನಿಮ್ಗೆ ರೀಡಿಂಗ್ ಸಿಗುತ್ತೆ, ಯಾವುದೇ ಕಾರಣಕ್ಕೂ ರೀಡಿಂಗ್ಸ್ ಡಿಲೇ ಆಗೋದಿಲ್ಲ. So if you if I am really busy in my profession, I can give you the readings by tomorrow. But ತುಂಬಾ ಜನಕ್ಕೆ ಇವತ್ತೇ ರೀಡಿಂಗ್ ಸಿಗತ್ತೆ, ಇವತ್ತೇ ನೀವು ಪೇ ಮಾಡಿದ್ರೆ. ತುಂಬಾ ಜನಕ್ಕೆ ಅಂತಂದ್ರೆ ಓನ್ಲಿ ಟೂ ಟು ತ್ರೀ ಪೀಪಲ್ಸ್ಗೆ ಏನಾದ್ರೂ ತುಂಬಾ ಎಮರ್ಜೆನ್ಸಿ ಇದ್ರೆ ನಾನು ಪೋಸ್ಟ್ಪೋನ್ ಮಾಡ್ತೀನಿ. ಸೊ ಎಷ್ಟೊತ್ತೇ ಆದ್ರೂ ಕೂಡ ಇವತ್ತೇ ನಿಮ್ಗೆ ರೀಡಿಂಗ್ ಸಿಗತ್ತೆ. ಇನ್ನು ಜಸ್ಟ್ ಟೆನ್ ಡೇಸ್ ಇದೆ ಅಷ್ಟೇ ಈ ಒಂದು three hundred rupees offer complete ಆಗಿ ಮುಗಿಯೋದಕ್ಕೆ. ಸೊ ಅಷ್ಟ್ರೊಳಗಡೆ ನೀವು ಯುಟಿಲೈಸ್ ಮಾಡ್ಕೊಂಡು ತ್ರೀ ಹಂಡ್ರೆಡ್ ರುಪೀಸ್ ಪೇ ಮಾಡಿ ಎಷ್ಟು ಕ್ವಶನ್ಸ್ ಆದ್ರೂ ಕೇಳ್ಬೋದು, ಎಷ್ಟೊತ್ತಾದ್ರೂ ಮಾತಾಡ್ಬೋದು ಅಂತ ಹೇಳ್ತೀನಿ. ಸೊ ಹಾಗೇನೆ ಯಾರಿಗೆಲ್ಲ ಸ್ಕಿನ್ ಪ್ರಾಬ್ಲಮ್ಸ್ ಇದೆ, ಹೇರ್ ಫಾಲ್ ಪ್ರಾಬ್ಲಮ್ಸ್ ಇದೆ, acne, acne skin whitening and ತುಂಬಾನೇ ನಿಮ್ಮ ಮುಖದಲ್ಲಿ ಗ್ಲೋನೆಸ್ ಇಲ್ಲ, you need a perfect glow, ತುಂಬಾನೇ ಟ್ಯಾನಿಂಗ್ ಆಗಿದೆ, ತುಂಬಾನೇ ಅನ್ಇವನ್ ಸ್ಕಿನ್ ಟೋನ್ ಇದೆ, ತುಂಬಾ ಹೇರ್ ಫಾಲ್ ಆಗ್ತಿದೆ, ಹೇರ್ ಫಾಲ್ ಹಾಗೆ ಡೆನ್ಸಿಟಿ ಕಡಿಮೆ ಆಗ್ತಾ ಇದೆ, ಹೇರ್ ಲೆಂತ್ ಕಡಿಮೆ ಆಗ್ತಾ ಇದೆ. ಸೊ ಡೇ ಬೈ ಡೇ ತುಂಬಾನೇ ಹೇರ್ ಫಾಲ್ ಆಗಿ so we are getting very balded ಅಂತ ಅಂದ್ರೆ we have so much of good treatments in our clinic. So ನೀವು ನಮ್ಮ ಕ್ಲಿನಿಕ್ಗೆ ವಿಸಿಟ್ ಮಾಡ್ಬೋದು. ಸೊ ಯೂಟ್ಯೂಬ್ ಮುಖಾಂತರ ನೀವು ನಂಗೆ ಬರ್ತಾ ಇದ್ರ ಅಂದ್ರೆ ಎಲ್ಲಾ ಟ್ರೀಟ್ಮೆಂಟ್ಸ್ ಮೇಲೆ ಫಿಫ್ಟಿ ಪರ್ಸೆಂಟ್ ಆಫರ್ ಇರುತ್ತೆ. ಸೊ ಫಿಫ್ಟಿ ಪರ್ಸೆಂಟ್ ಆಫರ್ ಅಂದಿದ ತಕ್ಷಣ, ಫಾರ್ ಎಕ್ಸಾಂಪಲ್ ಇವಾಗ ಟ್ರೀಟ್ಮೆಂಟ್ ಯಾವ್ದಾದ್ರು ಒಂದು ತಗೊಂಡಿರ್ತೀರಾ, ಅದಕ್ಕೆ ಟೆನ್ ತೌಸಂಡ್ ಇದೆ ಅಂತಂದ್ರೆ ಫಿಫ್ಟಿ ಪರ್ಸೆಂಟ್ಗೆ ಫೈವ್ ತೌಸಂಡ್ ಆಗುತ್ತೆ. ಸೊ ಈ ರೀತಿ ನಿಮ್ಗೆ ಫಿಫ್ಟಿ ಪರ್ಸೆಂಟ್ ಆಫರ್ ಇರುತ್ತೆ ಯೂಟ್ಯೂಬ್ ಮುಖಾಂತರ ಬಂದ್ರೆ. ಸೊ ಕೆ ಆರ್ ಪುರಂ ಅಲ್ಲಿ ನನ್ನ ಕ್ಲಿನಿಕ್ ಇದೆ. ನಿಮ್ಗೆ ಫುಲ್ ಅಪ್ಡೇಟ್ಸ್ ಬೇಕು ಅಂದ್ರೆ ನೀವು ನನ್ನ ಕಾಂಟ್ಯಾಕ್ಟ್ ಮಾಡಿದ್ರೆ ಫುಲ್ ಅಪ್ಡೇಟ್ಸ್ ಕೊಡ್ತೀನಿ. ಯಾವ್ಯಾವ ಟ್ರೀಟ್ಮೆಂಟ್ಸ್ ಇದೆ, ಎಲ್ಲಾ ರೀತಿಯ skin problem, skin hair fall treatments ಎಲ್ಲವೂ ಇದೆ ಅಂತ ಹೇಳ್ತಾ, ಸೊ ಎಸ್ ಗೈಸ್, ಇವಾಗ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸೊ ಈ ಒಂದು ವಿಡಿಯೋ ಯಾರಿಗೆ ರೆಸೊನೇಟ್ ಆಗತ್ತಪ್ಪ ಅಂದ್ರೆ, ಯಾರೆಲ್ಲ ಒನ್ ಸೈಡೆಡ್ ಲವರ್ಸ್ ಇದ್ದೀರಾ, ಸೊ ನಿಮ್ಮ Crush ಗೆ ನಿಮ್ಮ ಮೇಲೂ ಕೂಡ ಕ್ರಶ್ ಆಗಿದೆ, ಅವ್ರಿಗೂ ಕೂಡ ಪ್ರೀತಿ ಇದೆಯಾ, and in the same time ನೀವ್ ಯಾರ ಬಗ್ಗೆ ಯೋಚನೆ ಮಾಡಿ ಒಂದು ವಿಡಿಯೋನ ನೋಡ್ತಾ ಇದ್ದೀರಾ, ಆ ಒಂದು ವ್ಯಕ್ತಿ ನಿಮ್ಮ ಒಂದು ಪ್ರೀತಿನ ಯಾವಾಗ ಅವ್ರು ಒಪ್ಕೊಳ್ತಾರೆ ಅಥವಾ ಅವರಾಗ ಅವ್ರು ಎಕ್ಸ್ಪ್ರೆಸ್ ಮಾಡ್ತಾರ, ಸೊ ಅವರು ನಿಮ್ಗೆ ಪ್ರೀತಿ ಮಾಡ್ತಿದಾರ, ಅವರು ಕೂಡ ನಿಮ್ ತರನೇ ಇಂಟ್ರೆಸ್ಟೆಡ್ ಇದಾರ ನಿಮ್ಮ ಕನೆಕ್ಷನ್ ಅಲ್ಲಿ, ನಿಮ್ಮ ರಿಲೇಶನ್ಶಿಪ್ ಅಲ್ಲಿ. ತುಂಬಾ ಜನ ಈ ಒಂದು ವಿಡಿಯೋನ ರಿಕ್ವೆಸ್ಟ್ ಮಾಡಿದ್ರಿ, ನೀವ್ ಯಾವಾಗ್ಲೂ ಲವರ್ಸ್ ಬಗ್ಗೆನೇ ಮಾಡ್ತೀರಾ, ಥರ್ಡ್ ಪಾರ್ಟಿ ಸಿಚುಯೇಷನ್ ಬಗ್ಗೆನೇ ಮಾಡ್ತೀರಾ, ಒನ್ ಸೈಡೆಡ್ ಲವರ್ಸ್ಗೆ ಮಾಡಲ್ಲ, ಸಿಂಗಲ್ಸ್ಗೆ ನೀವು ಮಾಡಲ್ಲ ಅಂತ.
ಸೊ ಫೈನಲಿ ನಿಮ್ಮೆಲ್ಲರಿಗೋಸ್ಕರ ಈ ಒಂದು ವಿಡಿಯೋ. ಸೊ ಯಾರ ಮೇಲೆ ನಿಮ್ಗೆ Crush ಇದೆ, ಆ ಒಂದು ವ್ಯಕ್ತಿಗೂ ನಿಮ್ಮ ಮೇಲೆ ಇಂಟ್ರೆಸ್ಟ್ ಇದೆಯಾ, ಪ್ರೀತಿ ಇದೆಯಾ, ಅವರು ನಿಮ್ಮ ಪ್ರೀತಿನ ಒಪ್ಕೊಳ್ತಾರ, ಅವರು ನಿಮ್ಮ ಪ್ರೀತಿನ ನೀವು ಹೇಳಕ್ಕಿಂತ ಮುಂಚೆ ಅವರ ಅವರಾಗ ಅವ್ರ ಏನಾದ್ರು ಎಕ್ಸ್ಪ್ರೆಸಿವ್ ಮಾಡಕ್ಕೆ ಚಾನ್ಸಸ್ ಇದೆಯಾ ಅನ್ನೋ ಒಂದು ವಿಡಿಯೋನ ತಗೊಂಡ್ ಬಂದಿನಿ ಅಂತ ಹೇಳ್ತಾ ಇವಾಗ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಗೈಸ್, ಇವಾಗ ನೋಡೋಣ ನಿಮ್ಮ ಮೇಲೆ ಯಾರ್ ಯಾರ ಮೇಲೆ ನಿಮಗೆ Crush ಇದೆ, ಆ ಒಂದು ವ್ಯಕ್ತಿಗೆ ನಿಮ್ಮ ಮೇಲೆ ಪ್ರೀತಿ ಇದೆಯಾ, ಅವ್ರಿಗೂ ಕೂಡ ಅಷ್ಟೇ ನಿಮ್ಮ ಮೇಲೆ ಪ್ರೀತಿಯಲ್ಲಿ ಇಂಟ್ರೆಸ್ಟೆಡ್ ಇದಾರ, ಆ ಒಂದು ವ್ಯಕ್ತಿ ನಿಮಗೆ ಮುಂದೆ ಬರುವಂತ ದಿನಗಳಲ್ಲಿ ನಿಮ್ಮ ಪ್ರೀತಿನ ಅಕ್ಸೆಪ್ಟ್ ಮಾಡ್ತಾರ ಅಥವಾ ಅವರಾಗೋರೆ ನಿಮ್ಮ ಪ್ರೀ ನಿಮ್ಮ ನಮಗೂ ಕೂಡ ನಿಮ್ಮ ಮೇಲೆ ಪ್ರೀತಿ ಇದೆ ಅಂತ ಎಕ್ಸ್ಪ್ರೆಸ್ ಮಾಡುವಂತ ಚಾನ್ಸಸ್ ಇದೆಯಾ ಅನ್ನೋದನ್ನ ಇವಾಗ ತಿಳ್ಕೊಳ್ಳೋಣ. Let's begin. Okay, so bottom of the card ಬಂದು ಏಟ್ ಆಫ್ ಕಪ್ಸ್ ಇದೆ. ಸೊ ಗೈಸ್, ಯಾರೆಲ್ಲ ಈ ಒಂದು ವಿಡಿಯೋನ ನೋಡ್ತಾ ಇದ್ದೀರಿ, ಏಟ್ ಆಫ್ ಕಪ್ಸ್ ಇದೆ. Okay, and I have eight of swords, eight of wands, justice ಇದೆ ಅಂಡ್ ಸೆವೆನ್ ಆಫ್ ಸೋರ್ಡ್ಸ್ ಇದೆ. ಓಕೆ ಓಕೆ ಗೈಸ್, ಸೊ ನನಗೆ ಎಲ್ಲಾ ಕಾರ್ಡ್ಸ್ ಪ್ರಕಾರ ನೀವ್ ಯಾರನ್ನ ನೆನೆಸ್ಕೊಂಡು ಈ ಒಂದು ವಿಡಿಯೋನ ನೋಡ್ತಾ ಇದ್ದೀರಾ, ಆ ಒಂದು ವ್ಯಕ್ತಿಗೆ ನಿಮ್ಮ ಮೇಲೆ ಪ್ರೀತಿ ಇದೆಯಾ, ಗೌರವ ಇದೆಯಾ, ನಿಮ್ಮ ತರನೇ ಆ ಒಂದು ವ್ಯಕ್ತಿಗೂ ನಿಮ್ಮ ಪ್ರೀತಿನಲ್ಲಿ ಇಂಟ್ರೆಸ್ಟ್ ಇದೆಯಾ, ಅವರು ಮುಂದೆ ಬರುವಂತ ದಿನಗಳಲ್ಲಿ ನಿಮ್ಮ ಪ್ರಪೋಸಲ್ ನ ಒಪ್ಕೊಳ್ತಾರ ಅಥವಾ ಅವರಾಗ ಅವರೇ ಎಕ್ಸ್ಪ್ರೆಸ್ ಮಾಡುವಂತ ಚಾನ್ಸಸ್ ಇದೆಯಾ ಅಂತ ಅಂದ್ರೆ ಜಸ್ಟಿಸ್ ಇದೆ. ಸೊ ಡೆಫಿನೆಟ್ಲಿ ಒಂದ್ ವ್ಯಕ್ತಿ ನಿಮ್ಮನ್ನ ತುಂಬಾನೇ ಪ್ರೀತಿ ಮಾಡ್ತಾರೆ, ಕೇರ್ ಮಾಡ್ತಿದ್ದಾರೆ. ಮೇ ಬಿ ಒಂದ್ ವ್ಯಕ್ತಿ ನೀವ್ ಎಲ್ಲಿ ಹೋಗ್ತೀರಾ, ಎಲ್ಲಿ ಬರ್ತೀರಾ, ನಿಮ್ಮನ್ನ ಫಾಲೋ ಕೂಡ ಮಾಡುವಂತ ಚಾನ್ಸಸ್ ಇದೆ. What I am getting energy is this person truly loves you ಅಂತ ಬರ್ತಾ ಇದೆ. ಸೊ ನೀವ್ ಯಾರ ಬಗ್ಗೆ ಯೋಚನೆ ಮಾಡಿ ಒಂದು ವಿಡಿಯೋನ ನೋಡ್ತಾ ಇದ್ದೀರಾ, ಆ ಒಂದು ವ್ಯಕ್ತಿ ನಿಮ್ಮನ್ನ ನಿಜವಾಗ್ಲೂ ಬ್ಲೈಂಡ್ ಆಗಿ ಇಷ್ಟಪಡ್ತಿದ್ದಾರೆ. ಯಾವುದೇ ರೀತಿ ನಿಮ್ಮ ಲುಕ್ಸ್ ಆಗಿರ್ಬಹುದು ಅಥವಾ ನಿಮ್ಮ ಬ್ಯಾಕ್ ಗ್ರೌಂಡ್ ಆಗಿರ್ಬಹುದು, ಅವರು ನಿಮ್ಮನ್ನ ಇಷ್ಟಪಡ್ತಾ ಇಲ್ಲ. ನಿಮ್ಮ ಮನಸ್ಥಿತಿ, ನೀವ್ ಯಾವ ರೀತಿನಲ್ಲಿ ಮಾತಾಡ್ತಿರೋ ಒಬ್ರ ಹತ್ರ ಅಂಡ್ ನಿಮ್ the way of conversation ಪ್ರತಿಯೊಂದನ್ನು ಕೂಡ ಈ ಒಂದು ವ್ಯಕ್ತಿಗೆ ತುಂಬಾನೇ ಮ್ಯಾಟರ್ ಆಗುತ್ತೆ. ಸೊ ಡೆಫಿನೆಟ್ಲಿ ಆ ಒಂದು ವ್ಯಕ್ತಿಯ ಮನ್ಸಲ್ಲೂ ಕೂಡ ನೀವೇ ಇದ್ದೀರಾ. ನಿಮಗೆ ಯಾವ ರೀತಿ ಅವರ ಮೇಲೆ ನೋಡಿದಾಗ ಅಭಿಪ್ರಾಯಗಳು ಚೇಂಜ್ ಆಗ್ತಾ ಇದೆ, ಒಂದೊಳ್ಳೆ ರೀತಿನಲ್ಲಿ ಪ್ರೀತಿಯ ಸಂಬಂಧದಲ್ಲಿ ಬರಬೇಕು ಅಂತ. ಅದೇ ರೀತಿ ಒಂದ್ ವ್ಯಕ್ತಿಗೂ ಕೂಡ ನಿಮ್ಗಿಂತ ಮುಂಚೆನೆ ಆಕ್ಚುಲಿ ಇವ್ರಿಗೆ ನಿಮ್ಮ ಮೇಲೆ Crush ಆಗಿದೆ. Crush ಅನ್ನೋದ್ಕಿಂತ ಈ ಒಂದ್ ವ್ಯಕ್ತಿ ನಿಮ್ಮನ್ನ ಟ್ರೂ ಆಗಿ ಇಷ್ಟಪಡ್ತಿದ್ದಾರೆ. ಸೊ ಈ ಒಂದು ಪ್ರೀತಿನ ಹೇಳ್ಕೊಳ್ದೇನೆ ಈ ಒಂದು ವ್ಯಕ್ತಿ ನಿಮ್ಮನ್ನ ಪ್ರೀತಿ ಮಾಡಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ. ಸೊ ಈ ಒಂದು ವ್ಯಕ್ತಿ ನಿಮ್ಮನ್ನ ಇಮಿಟೇಟ್ ಕೂಡ ಮಾಡ್ಬೋದು. ನೀವ್ ಹೆಂಗ್ ಮಾತಾಡ್ತೀರಾ ಅಥವಾ ನೀವ್ ಹಿಂದೆ ಈ ಒಂದು ವ್ಯಕ್ತಿ ನಿಮ್ಮ ವಾಕಿಂಗ್ ಸ್ಟೈಲ್ ಆಗಿರ್ಬೋದು, ಮಾತಾಡೋಂತ ಸ್ಟೈಲ್ ಆಗಿರ್ಬೋದು ಇಮಿಟೇಟ್ ಮಾಡ್ತಿದ್ದಾರೆ. This is what I'm getting. ಒಂದು ಮಿರರ್ ಎನರ್ಜಿ ಇದೆ. ಸೊ ನೀವು ಅವ್ರ ತರ ಮಾತಾಡೋದನ್ನ ಹಿಂದೆ ಪ್ರಾಕ್ಟೀಸ್ ಮಾಡ್ತೀರಾ. ಮೇ ಬಿ ಹಿಂಗ್ ಹೇಳ್ತಾರೆ, ಹಂಗಿರ್ತಾರೆ, ಅಷ್ಟು ಖುಷಿ ಆಗಿರ್ತಾರೆ ಅಂತ. ಸೊ ನಿಮ್ಮನ್ನ ಇಮಿಟೇಟ್ ಮಾಡ್ತಾರೆ ಒಂದ್ ವ್ಯಕ್ತಿ ಅಂತ ಹೇಳ್ಬೋದು. ಲೈಕ್ you know ಏನೇ ಆದ್ರೂ ಈ ಒಂದು ವ್ಯಕ್ತಿ ನಿಮ್ಮನ್ನ ನೋಡಿದಾಗ ತುಂಬಾನೇ ಶೈನೆಸ್ ಪಡ್ಕೋತಾರೆ, ತುಂಬಾ ನಾಚಿಕೆ ಆಗತ್ತೆ, ಮುಜುಗರ ಆಗತ್ತೆ. ಸೊ ಇದೆಲ್ಲ ಈ ಒಂದು ವ್ಯಕ್ತಿ ನಿಮ್ಮ ಮುಂದೆ ಮಾಡ್ತಿದ್ರೆ ಅಂದ್ರೆ definitely this person loves you so much. So ಆ ಪ್ರೀತಿ ಇರೋದಕ್ಕೇನೆ ನಿಮ್ಮನ್ನ ನೋಡಿದಾಗ ಒಂದ್ ವ್ಯಕ್ತಿ ಕೆಲವೊಂದ್ಸತಿ ಭಯ ಆಗತ್ತೆ, ಹೆದರಿಕೆ ಆಗತ್ತೆ, ಶೈನೆಸ್ ಆಗತ್ತೆ, ಮುಜುಗರ ಆಗತ್ತೆ. ಸೊ ಪ್ರೀತಿ ಮಾಡೋರ್ಗೆ ಮಾತ್ರ ಇಂಥ ಅನುಭವಗಳಾಗತ್ತೆ. ಸೊ ಈ ಒಂದು ವ್ಯಕ್ತಿಗೆ ನಿಮ್ಮನ್ನ ನೋಡಿದಾಗ ತುಂಬಾ ಭಯ ಇದೆ. ಯಾಕಂತಂದ್ರೆ ಮೇ ಬಿ ನೀವು ತುಂಬಾ ಒಳ್ಳೆ ಪೊಸಿಷನ್ ಅಲ್ಲಿ ಇರ್ಬೋದು, ಲೈಕ್ ಯುನೋ ಒಂದು ಒಳ್ಳೆ manager, H R, H like no this is what I am getting. ಅಥವಾ ನೀವು ಲೈಫ್ ಅಲ್ಲಿ ತುಂಬಾ ಒಳ್ಳೆ ಸ್ಥಾನದಲ್ಲಿ ಇದೀರಿ ಅಂಡ್ ಅವ್ರಿಗಿಂತ ಕಂಪೇರ್ ಮಾಡಿದಾಗ you are very much big, ಈ ರೀತಿ ಅವ್ರಿಗೆ ಫೀಲ್ ಆಗತ್ತೆ. ಸೊ ಆ ಫೀಲ್ ಆಗತ್ತೆ ಅಂದ್ರೆ ನೀವು ಆ ಸ್ಥಾನದಲ್ಲಿ ಇದ್ದೀರಾ, ಅವ್ರಿಗೆ ಭಯ ಇದೆ. ಸೊ ನನ್ನಂಥ ವ್ಯಕ್ತಿನ ಅವರು ನಿಗ್ಲು ನಿಜವಾಗ್ಲೂ ಇಷ್ಟಪಡ್ತಾರ, ಪ್ರಪೋಸ್ ಮಾಡ್ತಾರ, ಆಕ್ಸೆಪ್ಟ್ ಮಾಡ್ತಾರ, ಅಥವಾ ನಾನಾಗ ನಾನು ಎಕ್ಸ್ಪ್ರೆಸ್ ಮಾಡಿದ್ರೆ ಒಂದ್ ವ್ಯಕ್ತಿ ನಂಗೆ ಬೈತಾರ, ಬೇಜಾರ್ ಮಾಡ್ಕೋತಾರ, ಅಥವಾ ಅವ್ರೇನಾದ್ರು ನಾನೇನಾದ್ರೂ ಎಕ್ಸ್ಪ್ರೆಸ್ ಮಾಡ್ಬಿಟ್ರೆ ನಾನು ಆ ದೃಷ್ಟಿನಲ್ಲಿ ನೀವು ಯಾಕೆ ನೋಡ್ತಾ ಇದ್ರ, ನನ್ಗೆ ಆ ಥರ ಅಭಿಪ್ರಾಯನೇ ಇಲ್ಲ ಅಂತ ನೀವೆಲ್ಲ ಹೇಳ್ಬಿಡ್ತೀರಾ ಅಂತ ಹೇಳಿ ಈ ಒಂದ್ ವ್ಯಕ್ತಿಗೆ ತುಂಬಾ ಭಯ ಆಗ್ತಾ ಇದೆ. ಬಟ್ ಈ ಒಂದ್ ವ್ಯಕ್ತಿ ನಿಮ್ಮನ್ನ ತುಂಬಾ ಟ್ರೂ ಆಗಿ ಇಷ್ಟಪಡ್ತಿದ್ದಾರೆ. ಸೊ ನಿಮ್ಮನ್ನ ಕಳ್ಕೊತೀರಿ ಅನ್ನೋ ಭಯನೂ ಇದೆ, ಆತಂಕದಲ್ಲಿದ್ದಾರೆ. ನೀವು ಅವ್ರಿಗೆ ಸಿಗ್ತೀರಾ ಸಿಗಲ್ವಾ, ಮಿಸ್ ಮಾಡ್ಕೋತೀರಾ, ಥಿಂಕ್ ಮಾಡ್ತೀರಾ, ನಾನು ಎಷ್ಟು ಥಿಂಕ್ ಮಾಡ್ತಾ ಇದ್ದೀನಿ ಅದೇ ರೀತಿ ಈ ಒಂದ್ ವ್ಯಕ್ತಿನೂ ಕೂಡ ಥಿಂಕ್ ಮಾಡ್ತಾರಾ, ಯೋಚನೆ ಮಾಡ್ತಾರಾ, and this person does does really love me, ಇದೆಲ್ಲ ಕನ್ಫ್ಯೂಷನ್ ಅಲ್ಲಿ ಈ ಒಂದ್ ವ್ಯಕ್ತಿ ಇದ್ದಾರೆ. ಬಟ್ ತುಂಬಾನೇ ಕೇರ್ ಮಾಡ್ತಾರೆ ನಿಮ್ಮನ್ನ. ಸೊ ಎಷ್ಟು ಮಟ್ಟಿಗೆ ಅಂತ ಅಂದ್ರೆ ಇವತ್ತು ಆ ಒಂದ್ ವ್ಯಕ್ತಿ ಜೊತೆಗೆ ನಿಮ್ಮ ನಿಮ್ಗೆ ಏನೇ ಹೇಳಿ ಆ ಒಂದ್ ವ್ಯಕ್ತಿ ಹತ್ರ ಇದು ಬೇಕು ಅಥವಾ ಇದನ್ನ ಮಾಡು ಅಂತ ತಕ್ಷಣನೇ ಮಾಡ್ತಾರೆ. So this is what I am getting. So definitely this person feel very much happy ನೀವು ಅವ್ರ ಲೈಫ್ ಅಲ್ಲಿ ಒಂದು ಲೈಫ್ ಪಾರ್ಟ್ನರ್ ಆಗಿ ಸಿಕ್ಕಿದ್ರೆ ಅಂತ. ಸೊ ತುಂಬಾ ಮ್ಯಾನಿಫೆಸ್ಟ್ ಮಾಡ್ತಿದ್ದಾರೆ ಒಂದ್ ವ್ಯಕ್ತಿ. This is what I am getting energy. ಈ ಒಂದ್ ವ್ಯಕ್ತಿ ಹೋಗುವಂತ ದೇವಸ್ಥಾನ ಇಲ್ಲ, ಕಟ್ಕೊಂಡಿರೋ ಹರಕೆಗಳಿಲ್ಲ, ನೀವಾಗ ನೀವೇ ಪ್ರಪೋಸ್ ಮಾಡ್ಲಿ, ಇವರಾಗಿವ್ರೆ ಬರ್ಲಿ ನನ್ನ ಲೈಫಲ್ಲಿ. So definitely this person will come to me, propose ಮಾಡ್ತಾರೆ, ಯಾವಾಗ ಪ್ರಪೋಸ್ ಮಾಡ್ತಾರೆ ಅಂತ ಅವರು ಈಗಲ್ಲಿ ವೇಟಿಂಗ್ ಮಾಡ್ತಿದ್ದಾರೆ. ಸೊ ಕ್ಲಾರಿಟಿ ಸಿಗ್ತಾ ಇದೆ ಒಂದ್ ವ್ಯಕ್ತಿಗೆ, ಮೇ ಬಿ ಇವರು ನಿಮ್ಮನ್ನ ಇಷ್ಟಪಡ್ತಿದ್ದಾರೆ, ನೀವು ಅವ್ರನ್ನ ಇಷ್ಟಪಡ್ತಿದ್ದೀರಾ ಅಂತ. ಸೊ ಮೇ ಬಿ ಒಂದ್ ವ್ಯಕ್ತಿಗೆ ಸ್ವಲ್ಪ ಕನ್ಫ್ಯೂಷನ್ ಇದೆ. ಸೊ ನಿಜವಾಗ್ಲೂ ನನ್ನಂತ ವ್ಯಕ್ತಿನ ಇವ್ರು ಇಷ್ಟಪಡ್ತಾರಾ, ಇವ್ರು ಇರೋದು I I pro like ಏನೋ I professional, I position. So ನನ್ನಂತ ಒಂದು ಚಿಕ್ಕ ಪೊಸಿಷನ್ ಅಲ್ಲಿ ಇರುವಂತ ವ್ಯಕ್ತಿನ ಇಷ್ಟಪಡ್ತಾರ, ನನ್ನಂತ ವ್ಯಕ್ತಿನ ಅವ್ರು ಇಷ್ಟಪಡ್ತಾರ, ಇದೆಲ್ಲ ಅವ್ರಿಗೆ ಸೆಲ್ಫ್ ಡೌಟಿಂಗ್ ಆಗ್ಬಿಡುತ್ತೆ times. But this person feels ಇವರು ನನ್ನ ಲೈಫಲ್ಲಿ ಬಂದ್ರೆ ಇಮ್ಯಾಜಿನ್ ಮಾಡ್ಕೊಳಕ್ ಸ್ಟಾರ್ಟ್ ಮಾಡಿದ್ದಾರೆ, ಇವ್ರ ಜೊತೆಗೆ ನಾನು ಇದ್ರೆ ನನ್ನ ಲೈಫ್ ಎಷ್ಟು ಚಂದವಾಗಿರುತ್ತೆ, ಎಷ್ಟು ಖುಷಿಯಾಗಿರ್ತೀನಿ. ಅಂಡ್ ಈ ಒಂದು ವ್ಯಕ್ತಿ ನೀವು ನೀವು ತುಂಬಾನೇ ಕೇರಿಂಗ್ ಇದ್ದೀರಾ, ತುಂಬಾ ಎಮೋಷನಲ್ ಇದ್ದೀರಾ. ಸೊ ಒಂದು ವ್ಯಕ್ತಿ ಹೇಗಿರ್ಬೇಕು ಅಂತ ಅವ್ರು ಇಮ್ಯಾಜಿನ್ ಮಾಡ್ಕೊಂಡಿದ್ರು ಅವರ ಒಂದು ಇಮ್ಯಾಜಿನೇಷನ್ ಅಲ್ಲಿ ಅದೇ ರೀತಿ ನೀವಿದ್ದೀರಾ. ಅಂಡ್ ನೀವು ತುಂಬಾನೇ ಸ್ಟ್ರೈಟ್ ಫಾರ್ವರ್ಡ್, ಯಾವ್ದು ಕೂಡ ಹಿಂದೆ ಒಂದ್ ಮುಂದೆ ಒಂದ್ ಮಾತಾಡಲ್ಲ, ಆರ್ಟಿಫಿಷಿಯಲ್ ಆಗಿರಲ್ಲ. ಸೊ ಇವತ್ತೇನಾದ್ರೂ ಅವ್ರ ಕಣ್ ಮುಂದೆ ಇದ್ದು ನಿಮ್ ಅವ್ರ ಅವ್ರೇನಾದ್ರೂ ತಪ್ಪು ಮಾತಾಡ್ತಿದ್ದಾರೆ ಅಂದ್ರೆ ಅದನ್ನ ನೀವು ಸರಿಯಾಗೇ ಹೇಳಿರ್ತೀರಾ. ಸೊ ನೀವು ಯಾವುದೇ ಕಾರಣಕ್ಕೂ ಮೆಚ್ಚಿಸುವಂತ ಡ್ರಾಮಾ ಮಾಡಲ್ಲ, ಇದ್ದಿದ್ದಂಗೆ ಹೇಳ್ಬಿಡ್ತೀರಾ, ಹಾಗೆ ಅವ್ರಿಗೆ ಬೇಜಾರಾಗುತ್ತೋ ಅನ್ನೋದು ನೀವು ನೋಡಲ್ಲ. ಸೊ ಇದೆಲ್ಲ ನೋಡಿದಾಗ ಒಂದೊಳ್ಳೆ ಗೈಡರ್ ಆಗಿ ನನ್ನ ವ್ಯಕ್ತಿ ನನ್ನ ಜೊತೆಗೆ ಇರ್ತಾರೆ, ನಾನು ಏನೇ ಮಾಡಿದ್ರು ಅದಕ್ಕೆ ಸಪೋರ್ಟ್ ಮಾಡ್ತಾರೆ, ಬಟ್ ನಾನು ತಪ್ಪು ಮಾಡ್ತಿದ್ರು ಅದನ್ನ ತಿದ್ದುತ್ತಾರೆ. ಇದು ಬೇಕಾಗಿದೆ ಒಂದು ರಿಲೇಶನ್ಶಿಪ್ ಅಲ್ಲಿ ಅನ್ನೋದು ಅವ್ರಿಗೆ ಫೀಲ್ ಆಗುತ್ತೆ. ಸೊ ತುಂಬಾನೇ ಸ್ಟ್ರಾಂಗ್, ಇಂಡಿಪೆಂಡೆಂಟ್ ಅಂತ ಅವ್ರಿಗೆ ಫೀಲ್ ಆಗುತ್ತೆ ನಿಮ್ಮನ್ನ ನೋಡಿದಾಗ. ಅಂಡ್ ಡೆಫಿನೆಟ್ಲಿ ಒಂದು ವ್ಯಕ್ತಿಗೆ ನಿಮ್ಮನ್ನ ನಿಮ್ಮನ್ನ ಅಕ್ಸೆಪ್ಟ್ ಮಾಡ್ತಾರ ಅಂತ ಅಂದ್ರೆ ಅಕ್ಸೆಪ್ಟ್ ಮಾಡ್ತಾರೆ. ನೀವು ಪ್ರಪೋಸಲ್ ಮಾಡಿದ್ರೆ definitely this person accept you. ನೀವು ಪ್ರಪೋಸ್ ಮಾಡಿಲ್ಲ ಅಂದ್ರೂ ಕೂಡ ಮುಂದೆ ಬರುವಂತ ದಿನಗಳಲ್ಲಿ ಈ ಒಂದು ವ್ಯಕ್ತಿನೇ ನಿಮ್ಮ ಹತ್ರ ಬಂದು ಮಾತಾಡ್ತಾರೆ, ಎಕ್ಸ್ಪ್ರೆಸ್ ಮಾಡ್ತಾರೆ ಅವರ ಫೀಲಿಂಗ್ಸ್ ನ ಅಂತ ಕಾಣಿಸ್ತಾ ಇದೆ. ಯಾವಾಗ ಅವರು ಎಕ್ಸ್ಪ್ರೆಸ್ ಮಾಡ್ತಾರೋ ಅವರ ಫೀಲಿಂಗ್ಸ್ ನ ಅಂತ ನೀವು ಕೇಳಿದ್ರೆ may be two three weeks ಅಥವಾ ಟೂ ತ್ರೀ ಮಂತ್ಸ್ ಒಳಗಡೆ definitely this person will accept and definitely express their feelings. So ತುಂಬಾನೇ ಮೈಂಡ್ ಅಲ್ಲಿ ಓಡ್ತಾ ಇದೆ, ಇಲ್ಲ ನಾನು ಆತರ ಬಿದ್ರೆ ಇವ್ರು ಯಾರಿಗಾದ್ರೂ ಇವ್ರು ಬೇಗ ಬೇರೆಯವ್ರಿಗೆ ಸೋಲ್ಡ್ ಔಟ್ ಆಗ್ಬಿಡ್ತಾರೆ, ಇದೆಲ್ಲ ಅವ್ರಿಗೆ ಫೀಲ್ ಆಗ್ತಾ ಇದೆ. But yeah, so this person will definitely loving you and ನಿಮ್ಗೆ ಆ ಪ್ರೀತಿನ ಹೇಳ್ಕೊಳಕ್ಕಿಂತ ಮುಂಚೆನೆ ಈ ಒಂದು ವ್ಯಕ್ತಿ ನಿಮ್ಮನ್ನ ತುಂಬಾ ಇಷ್ಟ ಪಡ್ತಾರೆ ಅವ್ರ ಲೈಫ್ ಅಲ್ಲಿ. So this person feel very much important. ನಾವು ನೀವು ಅವ್ರ ಲೈಫ್ ಅಲ್ಲಿ ತುಂಬಾ ಇಂಪಾರ್ಟೆಂಟ್ ವ್ಯಕ್ತಿ, ಒಂದು ಸ್ಪೆಷಲ್ ವ್ಯಕ್ತಿ ಇದ್ಯಾರ ಅಂತ ಅಂದ್ರೆ that is you. ತುಂಬಾ ಸ್ಪೆಷಲ್ ಫೀಲಿಂಗ್ಸ್ ನಿಮ್ಮನ್ನ ನೋಡಿದಾಗ ಆ ಒಂದು ಇನ್ಸ್ಟೆಂಟ್ ಖುಷಿ ಆಗಿರ್ಬೋದು, ನಗು ಆಗಿರ್ಬೋದು, ಅವ್ರಿಗೆ ಗೊತ್ತಿಲ್ದಂಗೆ ಅವರ ಅವರ ಅವ್ರ ಮುಖದಲ್ಲಿ ಆ ಸ್ಮೈಲ್ ಕ್ರಿಯೇಟ್ ಆಗ್ತಾ ಇದೆ. ಸೊ ಇದನ್ನ ನೋಡಿದಾಗ they feel ನನ್ನ ಒಂದು ಸೋಲ್ ಇವ್ರನ್ನ ಅಟ್ರಾಕ್ಟ್ ಮಾಡ್ತಾ ಇದೆ. ನಾ ಅವ್ರಿಗೆ ಗೊತ್ತಿಲ್ದ್ರೆ ಅವ್ರನ್ನ ನೋಡಿದ ತಕ್ಷಣ ನಾನು ನಗ್ತಾ ಇದ್ದೀನಿ ವಿತೌಟ್ my any ಏನ್ ಹೇಳ್ತಾರೆ, without my knowledge I am started to smile. ಈ ರೀತಿ ಅವ್ರಿಗೆ ಫೀಲ್ ಆಗತ್ತೆ. ಏನಪ್ಪ ಇವ್ರನ್ನ ನೋಡಿದ ತಕ್ಷಣ ನನಗೆ ಸ್ಮೈಲ್ ಬರುತ್ತೆ, ಇಮಿಡಿಯೇಟ್ ಆಗಿ ಸ್ಮೈಲ್ ಮೂಡುತ್ತೆ ನನಗೆ. ಸೊ ಅದ್ ಹೆಂಗೆ ಅಂದ್ರೆ ಇವ್ರು ತುಂಬಾ ಜನ ಭೇಟಿ ಮಾಡಿದ್ರ ಅಥವಾ ಇವ್ರ ಜೊತೆಗಿರೋರ ಅಂತ ಕೆಲವೊಂದು ಫ್ರೆಂಡ್ಸ್ ಗಳನ್ನ ನೋಡ್ದಾಗ್ಲೇ ಈ ಒಂದ್ ವ್ಯಕ್ತಿಗೆ ಆ ಫೀಲಿಂಗ್ಸ್ ಬರಲ್ಲ ಸ್ಮೈಲ್ ಮಾಡ್ಬೇಕು ಅಂತ. ಬಟ್ ನಿಮ್ಮನ್ನ ನೋಡಿದಾಗ ನೀವ್ ಎಷ್ಟೇ ದೂರದಲ್ಲಿರಿ ಅವ್ರಿಗೆ ತುಂಬಾ ಖುಷಿ ಆಗತ್ತೆ, ನರ್ವಸ್ ಆಗ್ತಾರೆ, ಸ್ಮೈಲ್ ಮಾಡ್ಬಿಡ್ತಾರೆ ಇಮಿಡಿಯೇಟ್ ಆಗಿ. So like you know the way they look at you and the way you talk with them, ಇದೆಲ್ಲ ನೋಡಿದಾಗ this feel very much attracted and ತುಂಬಾ ಖುಷಿ ಇದೆ. ಸೊ ತುಂಬಾನೇ ಮುದ್ದಾಡ್ಬೇಕು ನಿಮ್ಮನ್ನ ಅಂತ ಅವ್ರು ಕಾಯ್ತಾ ಇದ್ದಾರೆ ಅಂತ ಹೇಳ್ತೀನಿ. So this person is very much love with you and attracted to you. ತುಂಬಾನೇ ನಿಮ್ಮ ಮೇಲೆ affection, love, caring, respect and ತುಂಬಾನೇ ಗೌರವಿಸ್ತಾರೆ ನಿಮ್ಮನ್ನ. ಸೊ ಮೇ ಬಿ ನೀವು ಅವ್ರಿಗಿಂತ ಏಜಲ್ಲಿ ಚಿಕ್ಕವ್ರು ಇರ್ಬೋದು ಅಥವಾ ತುಂಬಾನೇ ದೊಡ್ಡವ್ರು ಇರ್ಬೋದು, ಬಟ್ ಆದ್ರೂ ಇವರು ನಿಮ್ಮನ್ನ ತುಂಬಾನೇ ಇಷ್ಟಪಡ್ತಾರೆ. ಸೊ ನಿಮ್ಮನ್ನ ಯಾವುದೇ ಕಾರಣಕ್ಕೂ ಬಿಟ್ಕೊಡಲ್ಲ, ಈ ರೀತಿ ನಂಗೆ ಕಾಣಿಸ್ತಾ ಇದೆ. ಸೊ ಅವ್ರನ್ನ ಅಕ್ಸೆಪ್ಟ್ ಮಾಡಿದ್ರೆ ನಾವು ಚೆನ್ನಾಗಿರ್ತೀವ ಅಂದ್ರೆ ಡೆಫಿನೆಟ್ಲಿ ಎಸ್. ಸೊ ನೀವು ಅವ್ರನ್ನ ಅಕ್ಸೆಪ್ಟ್ ಮಾಡಿ ಅವ್ರನ್ನ ಒಂದು ಚಾನ್ಸ್ ಕೊಟ್ರೆ ಒಂದು ಲೈಫ್ ಪಾರ್ಟ್ನರ್ ಆಗಿ ನಿಮ್ಮನ್ನ ಅವ್ರನ್ನ ಎಷ್ಟು ಪ್ರೀತಿ ಮಾಡಿ ನಿಮ್ಮನ್ನ ನೋಡ್ಕೋತಾರೆ ಅಂದ್ರೆ you never imagined. So ಅಷ್ಟು ಮಟ್ಟಿಗೆ ಒಬ್ಬ ವ್ಯಕ್ತಿ ನಿಮ್ಮನ್ನ ನೋಡ್ಕೋತಾರೆ. ಯಾಕಂತಂದ್ರೆ ಇಲ್ಲಿ ನಿಮ್ಗಿಂತ ಮುಂಚೆ ಅವ್ರಿಗೆ ಲವ್ ಆಗಿದೆ. So this is what I am getting energy. So yes guys, ಇವ್ರನ್ನ ಪ್ರಪೋಸ್ ಮಾಡಿ. ಪ್ರಪೋಸ್ ಮಾಡ್ಬೋದಾ ಅಂದ್ರೆ ಎಸ್, ಅಕ್ಸೆಪ್ಟ್ ಮಾಡ್ತಾರ ಅಂದ್ರೆ yes. Everything is a tick mark. You have to propose them. ಮಾತಾಡಿ, ಎಕ್ಸ್ಪ್ರೆಸ್ ಮಾಡಿ ನಿಮ್ಮ ಫೀಲಿಂಗ್ಸ್ ನ ಅಂತ ಹೇಳ್ತಾ, God bless you and take care guys.